ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಎರಡು ಮನೆಯನ್ನು ಮಾಡಿಕೊ ಅಂತಂದ್ಬಿಟ್ಟು. ಒಂದು ಹೊರಗಿನ ಮನೆ, ಒಂದು ಒಳಗಿನ ಮನೆ. ಹೊರಗಿನ ಮನೆ ಬಾಹ್ಯ ಸುಖಗಳನ್ನು ಅನುಭವಿಸೋಕ್ಕೆ ಅಲ್ಲಿ ಬಿಟ್ಬಿಡ್ಬೇಕು. ಆಮೇಲೆ ನಿಮ್ಮ ಒಳಗಡೆ ಒಳಗಿನ ಆನಂದವನ್ನು ನೀವು ಸವಿತಾ ಇರಬೇಕು. ಅವಾಗ ಆಗತ್ತಲ್ಲ ಆ ತೃಪ್ತಿ, ಅದು ಯಾವಾಗ ಸಿಗುತ್ತೆ? ನೀವು ಹೂ ನೋಡಿ, ಒಂದು ಹೂ ನೋಡಿ, ಒಂದು ಹುಳ ನೋಡಿ, ಒಂದು ಸಮುದ್ರ ನೋಡಿ, ಏನು ಬೇಡ, ಒಂದು ಆಕಾಶ ನೋಡಿ, ಎಷ್ಟು ತೃಪ್ತಿ ಸಿಗತ್ತೆ ನಿಮಗೆ. ಅದು ಒಳಗಿನ ತೃಪ್ತಿ ನಿಮಗೆ ಜಾಸ್ತಿ ಆದಾಗ ಈ ಆನಂದ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ ನೀವು ಒಂದು ಹೊಸ ಡ್ರೆಸ್ ತಗೋತೀರಾ, ಎರಡು ಸಲ ಹಾಕೊಂಡ್ಮೇಲೆ ಮುಗೀತು, ಬಂಗಾರದ ಸರ ಮಾಡಿಸ್ಕೊಂತೀರಾ, ಬಿದ್ದೋದ್ರೆ ಹೋಯ್ತು, ಆಯಿತಾ? ಆದರೆ ಈ ಆನಂದ ಮತ್ತು ಈ ವಿದ್ಯೆ ನೀವೇನು ಕಳಿಸಿರ್ತೀರಾ ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಸರ್ ಹೇಳಿದ್ರು, ವಿದ್ಯೆ ಜ್ಞಾನ ಆಗಬೇಕು ಅಂತ ಅಂದ್ಬಿಟ್ಟು. ಜ್ಞಾನ ಅಂದ್ರೇನು, ನಾಲೆಡ್ಜ್ ಅಂದ್ರೇನು? What you remember after you forget whatever you have read. ಬುಕ್ಸಲ್ಲಿ ಎಷ್ಟೊಂದು ಓದಿರ್ತೀರ ನೀವು, ನೀವು ಸ್ಕೂಲಲ್ಲಿ ಇಷ್ಟು ಓದಿದ್ದೀರ, ಇಷ್ಟೆಲ್ಲ ಗೊತ್ತು ನಿಮಗೆ. ಇನ್ನೊಂದು ಹತ್ತು ವರ್ಷ ಆದಮೇಲೆ ನಿಮಗೇನು ಜ್ಞಾಪಕ ಇರುತ್ತಲ್ಲ ಅದು ಜ್ಞಾನ, ಅದು ನಿಮ್ಮ ಮೈಂಡ್ ಒಳಗೆ ಮೈಂಡ್ ಒಳಗೆ ಬಂದಿರೋ ಅಂಥ ಜ್ಞಾನ, ಆಯಿತಾ? ಅದು ಬರಬೇಕು ಅಂದ್ರೇನು, ಅದ್ರ ಒಳಗಿರೋ ಶಕ್ತಿ ನಿಮಗೆ ಗೊತ್ತಾಗಬೇಕು. ಒಂದು ಕತೆ ಹೇಳ್ತೀನಿ ನಾನು, ಒಂದೇ ಒಂದು ಕತೆ. ಏನಾಗುತ್ತೆ ಅಂತಂದರೆ, ಒಬ್ಬ ಕಳ್ಳ ಇರ್ತಾನೆ. ಕಳ್ಳ ಒಬ್ಬ ಡಾಕ್ಟ್ರ್ ಮನೆಗೆ ಬಂದುಬಿಟ್ಟು ಅಲ್ಲಿರೋ ಎಲ್ಲ ಸಾಮಾನು ಕದ್ದು ಬಿಡ್ತಾನೆ. ಅವಾಗ ಅವನ ಹೆಂಡತಿ ಹೇಳ್ತಾಳೆ, ಅಯ್ಯೋ ಅವನು ದರೋಡೆಕೋರ. ಅವಾಗ ಅವನ ಹೆಂಡತಿ ಹೇಳ್ತಾಳೆ, ಅಯ್ಯೋ ಹಿಂಗೆ ಮಾಡಿಬಿಟ್ರಲ್ಲ, ಹೋಗ್ಲಿ ಬಿಡು, ಏನು ಕದ್ದಿದ್ದಾನೆ ಸಾಮಾನು ತಾನೆ, ನನ್ನ ತಲೆಯಲ್ಲಿರೋ ಜ್ಞಾನ ಅವ್ನು ಕದಿಯೋಕ್ಕಾಗಲ್ಲ, ನಾನು ಮತ್ತೆ ಇದನ್ನೆಲ್ಲ ಸಂಪಾದನೆ ಮಾಡ್ಬೋದು, ಯೋಚನೆ ಮಾಡಬೇಡ ಅಂತ. ಅದಾದ ಒಂದು ಸ್ವಲ್ಪ ದಿನಕ್ಕೆ ಆ ದರೋಡೆಕೋರನ ಮಗನಿಗೆ ತುಂಬ ಹುಷಾರಿಲ್ಲ. ಅವಾಗ ಬರ್ತಾರೆ ದರೋಡೆಕೋರರು, ಇವ್ನು ಕಣ್ಣು ಕಟ್ತಾರೆ, ಕಣ್ಣು ಕಟ್ಟಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ನೋಡ್ತಾನೆ, ಅವನ ಮಂಚದ ಮೇಲೆ ಆ ಮಗುನ ಮಲಗಿಸಿರ್ತಾನೆ, ಅವನ ಮನೆ ಸಾಮಾನು ಅಲ್ಲೆಲ್ಲ ಇರುತ್ತೆ. ಅವಾಗ ಅಲ್ಲಿ ಹೋಗ್ತಾನೆ, ಆ ಮಗು ಟ್ರೀಟ್ಮೆಂಟ್ ಕೊಡ್ತಾನೆ, ಮಗು ಹುಷಾರಾಗುತ್ತೆ, ಕೈ ಮುಗಿತಾನೆ, ಬರ್ತಾನೆ. ಮಾರನೇ ದಿನ ಒಂದಷ್ಟು ಸಾಮಾನು ವಾಪಸ್ ಅವ್ರ ಮನೆಗೆ ಬರುತ್ತೆ. ಯಾಕೆಂದರೆ ಅವನಿಗೆ ಜೀವ ಉಳಿದಿರುತ್ತೆ. ಅರ್ಥ ಆಯ್ತಲ್ಲ? ಅಂದರೆ ಅವನ ಜ್ಞಾನ, ನಾವು ಕಲ್ತ್ಕೊಳ್ಳೋ ಅಂಥ ನಮ್ಮ ಜ್ಞಾನ, ನಮ್ಮ ವಿದ್ಯೆ ಯಾವತ್ತೂ ನಮ್ಮ ಕೈ ಬಿಡಲ್ಲ. ಅದರಿಂದ ಅದಕ್ಕೆ ಗೌರವ ಕೊಡಬೇಕು. ನಮ್ಮ ತಂದೆ ತಾಯಿ ನಾವು ಹೆಂಗಾರು ಇರಲಿ, ನಾವು ನೀವು ಫಸ್ಟ್ ರ್ಯಾಂಕಾರು ಬರಲಿ, ನೀವು ಫೇಲಾರು ಆಗಲಿ, ಅವ್ರು ಪ್ರೀತಿ ಪಟ್ಟೆ ಪಡ್ತಾರೆ. ಅದರಿಂದ ತಂದೆ ತಾಯಿನ ಯಾವತ್ತೂ ಕಳ್ಕೊಬಾರ್ದು. ನಮ್ಮ ದೇಶ ನಮ್ಮನ್ನು ಹುಟ್ಟಿಸಿರೋದು ಈ ಮಣ್ಣಿನ ಋಣ ನಾವು ಏನು ಮಾಡಿದ್ರು ತೀರ್ಸೋಕ್ಕಾಗಲ್ಲ, ಇದನ್ನು ನಾವು ಬಿಡಬಾರ್ದು. ನಮ್ಮ ಸಂಸ್ಕೃತಿ ಸಂಸ್ಕಾರ ಅದು ನಮ್ಮಿಂದನೇ ಮುಂದೆ ಹೋಗ್ಬೇಕು, ಬೇರೆ ಯಾರೂ ಮಾಡೋಕ್ಕಾಗಲ್ಲ. ಅದರಿಂದ ಅದನ್ನು ಬಿಡಬಾರ್ದು. ಇದಿಷ್ಟನ್ನ ಜ್ಞಾಪಕ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಒಂದು ಕವನ ಬರೆದಿದ್ದೀನಿ ನಿಮ್ಮ ಪ್ರತಿಷ್ಠಾನಕ್ಕೆ, ಅದನ್ನು ಒಂದು ಓದ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.